ಹೆಂಡತಿ ಮಕ್ಕಳ ಮನಿ ಮಠ ಎಲ್ಲಾ ಬಿಟ್ಟು ನಿಂತ್ರ ಎಲ್ಲಾರು ಗುಂಡಾಗಳ ಎಲ್ಲಾ ಬಡಗಳ. ಹಲೋ, ಇಕ್ಕೋ ಎಲ್ಲ ತಗದ್ ಬಿಡು ಮಾವ ಅಂದ್ರ. ಓಕೆ, ಇಲ್ಲಿ ಬದಾಮ್ ಬದಾಮ್ ಹಾಡ್ ಹಚ್ಚಿರು, ಇಲ್ಲಿ ಬದಾಮ್ ಬಾಯಾತಾವ, ಸ್ವಲ್ಪ ನೋಡ್ರಪ್ಪ, ಸಹಕಾರ ಮಾಡ್ರಿ. ಈಗ ನಮ್ ಸುರೇಶ್ ಅವ್ರು ಹೇಳ್ದಂಗ ಬಾಕ್ಸ್ ವಜ್ಜೆ ಇರ್ತಾವ, ಪಟಕ್ನ ಏನಾರ ಬಿತ್ ಗಿತ್ತಂದ್ರ ಕಾರ್ಯಕ್ರಮ ಸ್ವಲ್ಪ ಬರ್ರಿ ಅಣ್ಣ. ಯಾಕಂದ್ರ ಅವ್ರು ಹೇಳತ್ತಾರ ಓಕೆ, ಪಟಕ್ನ ನಡ ಗಿಡ ಮುರಿದು ಅಂದ್ರೆ ಬಿಗಿನ ಹರಿತ ಮೊದ್ಲ ಹಬರೇರ ನಡ ಏನ್ ಜವಾರಿ ಎಲ್ಲಿ ಏನಿಲ್ಲ. ಮೂವತ್ತಕ್ಕ ನಲ್ವತ್ತಕ್ಕ ಮನ್ಯಾಗಿನ್ನು ಸಿಲಿಂಡರ್ ಹೇಳವಲ್ಲ ನಮಗ. ಅದೇನಾರು ಬಿತ್ತಂದ್ರ ಬಿಗಿ ಹರಿತ ಮೇನ್ ಪಾಠಾನ. ಸ್ವಲ್ಪ ಸ್ವಲ್ಪ ದಯವಿಟ್ಟು ಕಮಿಟಿಯವ್ರಿಗೆ ಸರ್ಕ ಸರ್ಕಸ್ರಿ ಅಂತ ಹೇಳ್ತಾ, ಯಾಕಂದ್ರೆ ಸ್ವಲ್ಪ ದೂರ ಸ್ವಲ್ಪ ಸಿಗಿ ವೈರ್ ಪೈರ್ ನೀವು ಒಟ್ಟ ಅನ್ನ ಕರೆಂಟ್ ವೈರ್ ಅದು ಹರಿದಿರ್ತಾವ ಎಲ್ಲಾರ. ಯಾವ ಚಡ್ಡಿ ಹಾಕಿ ನೀವು ಒಳಗ. ಓಕೆ ಡನ್, ಗೈಚಿಕೊಂಡ್ರಿ ನೀ. ಆರಾಮ ಮಾಮ ಅವ್ರ ಅಕ್ಕಾರ ಆರಾಮ್ರಿ? ಕಮಿಟಿಯವ್ರ ಒಂದ್ ಎರಡ್ ಮೂರ್ ಸಲ ನನಗೆ ಇದನ್ನ ಹೇಳಕ್ ಹಚ್ಚಿರು. ಮಾಮ ಇಟ್ಕೋ, ಕಿಶೆದಾಗ ಇಟ್ಕೋ ಅದನ್ನ. ಅಲ್ಲಿ ಬಾಯಿಗಳು ಬರ್ತಾರ, ಅವ್ರಿಗೆ ಬಿಡಕ್ಕೆ ನಾನೇ ಬಿಟ್ಟು ಏನ್ ಮಾಡವ್ ಲೇಜರ ಇವೆಲ್ಲ ಮಾ ಮಾಯಿ ಬಿಟ್ಟು ಅಣ್ಣ ಮಾಮ ನಾವು ಅಲ್ಲಿ ಇಟ್ಕೋ, ಕಿಶೆದಾಗ ಇಟ್ಕೋಟ ಶಾಲ್ ಡೌನ್ ಹಾಕೋ. ಏನೇ ಇಟ್ಕೋ ಮಾಮ, ನಿನಗೇನ್ ಬೇರೆ ಹೇಳ್ಬೇಕು ಮಾಮ? ಆ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರ ಮಾಮ ಕೂಡ ಚರ್ಚನ್ ಮೇಲೆ ಭಾಳ ಸಲ ಹಾಶ್ ಹಾಶ್ ಹಾದಿ ಬೇರೆ ಊರಿಗೆ, ಬಟ್ ಚರ್ಚನಕ್ಕೆ ಬರಾಕ್ ಆಗ್ತಿರ್ಕಿಲ್ಲ. ಸೊ ಪಾಟೀಲ್ ಸರ್ ಅವ್ರಿಗೆ, ಆ ಸಂಗಮೇಶ್ವರ ಜಾತ್ರಾ ಕಮಿಟಿ ಅವ್ರಿಗೆ, ಆಮೇಲೆ ವಿಶೇಷವಾಗಿ ಕೇದಾರಣ್ಣ ಅವ್ರಿಗೆ ನಮ್ಮ Lapanga Raja ತಂಡಕ್ಕೆ ಇಲ್ಲಿ ಕರ್ಸಿದಕ್ಕೆ ಬಹಳ ಖುಷಿ ಆತ್ರಿ. ಚರ್ಚನ್ದಿಂದ ಬಹಳಷ್ಟು ಹುಡುಗರು ಇನ್ಸ್ಟಾಗ್ರಾಮ್ದಾಗ ಮೆಸೇಜ್ ಮಾಡ್ತಿರ್ತಾರ ನನಗ, ನಮ್ಮ ಊರಿಗೆ ಬಾ ಮಾಮ ಅಂತ. ಬಾ ಒಂದ್ ವರ್ಷ ದೇಡ್ ವರ್ಷದಿಂದ ಈ ಮೆಸೇಜ್ಗಳು ಓದ್ಕೋತಿರ್ತೀನಿ. ಬಟ್ ಇವತ್ತು ಬರೋದಾತ್ ಮಾಮ ಅವ್ರ ನಿಮ್ಮ ಊರಿಗೆ ಇಷ್ಟ ಮಂದಿ ಕೂಡಿರಿ, ಬಹಳ ಖುಷಿ ಆಯ್ತು. ಮತ್ತೊಂದು ಮಾತು ಏನಪ್ಪಾ ಅಂದ್ರ, ವಿಶೇಷವಾಗಿ ಹಿರಿಯರೆಲ್ಲ ಕೂಡಿ ಇಂಥದೊಂದು ಕಾರ್ಯಕ್ರಮ ಜಾತ್ರೆ ಇಟ್ಟಿರ್ತಾರ, ಖರ್ಚು ಮಾಡಿ. ನೀವು ಬಾಳ ದೂರಿಂದ ನೋಡಾಕ ಬಂದಿರ. ಇಲ್ಲಿ ಏನಾಕತಿ, ಕಾರ್ಯಕ್ರಮ ನೋಡಾಕ ಬಂದಾಗ ಸ್ವಲ್ಪ ಜಾಗ ಇರಂಗಿಲ್ಲ, ಎಲ್ಲಾರ ಅಟಕ್ ಆಗಿರ್ತೈತಿ ಅಂತಂದ್ರ ಲಕ್ಷ್ಮಿ ಬಂದ್ರೆ ಇಲ್ಲಿ ಕುನ್ಯಾಕತ್ರ ಅಂದ್ರೆ ನೀವು ಕುನ್ಯಾಕ ಚಾಲು ಮಾಡ್ತೀರ ಅಕ್ಕಿ ಜೋಡಿ. ಹಂಗ ಏನಾರ ಕುನಿತ್ನ್ಯಾಗ ನಿಮ್ ಮೊಣಕಾಲು ಬೀಳ್ತು ಕೈ ಬೀಳ್ತಂದ್ರ ಅಲ್ಲಿ ತಿಂಡಿ ಚಾಲು ಹಾಕವ್ ನಮ್ಮ. ಏ ನೀ ಏನ್ ಡಾಣ, ನೀ ಏನ್ ದಾದಾ? ನಮ್ಮ ನಮ್ಮ ತಿಂಡಿ ಒಳಗ ಪಾಪ ಹೆಣ್ಮಕ್ಳು ವಿಶೇಷವಾಗಿ ಅವ್ರ ಎಲ್ಲಿ ಸಿನಿಮಾ ಥಿಯೇಟರ್ಗೆ ಹೋಗಂಗಿಲ್ಲ, ಎಲ್ಲಿ ಹೊರಗೆ ಹೋಗಂಗಿಲ್ಲ.
ಈ ಕಡೆ ಕಮಿಟಿಯವ್ರು ಹೇಳ್ತಾರ ಸ್ವಲ್ಪ ತಳಕ್ ಕುಂಡಿರ್ಬೇಕಂತ, ಹಿಂದಿನವ್ರಿಗೆ ಏನ್ ಕಾಣವಾತು, ತಳಕ್ ಕೂತ್ರೆ ಕಾರ್ಯಕ್ರಮ ಮಾಡೋದಕ್ಕೆ ಬ್ಯಾಡ ಅನ್ನತ್ತಾರ ಅವ್ರ. ಸೊ ಬಹಳಷ್ಟು ಖರ್ಚು ಮಾಡಿ ಕಾರ್ಯಕ್ರಮ ಇಟ್ಟಾರ ನಿಮ್ ಸಂಬಂಧ. ದಯವಿಟ್ಟು ಎಲ್ಲಾರು ಸ್ವಲ್ಪ ತಳಕ್ ಕುಂಡ್ರಿ ಅಣ್ಣ, ಎಲ್ಲಾರು ಹಿಂದಿನವ್ರಿಗೆಲ್ಲ ಕಾಣ್ಬೇಕ. ಕುಂಡ್ರಿ ಅಣ್ಣ ಅವ್ರ, ದಯವಿಟ್ಟು ಕುಂಡ್ರಿ. ನಿಮ್ ಸಂಬಂಧ ಬಂದು ದೂರಿಂತ್ರ ನಿಮ್ ಸಂಬಂಧ ಬಂದು ಸೊ ಜಾನಪದ ಕಲಾವಿದ್ರು ಬಂದರು, ನಾವು ಬಂದು ಆ ಪುಟ್ಟಿ ಬಂದ ದೂರಿಂತ್ರ. ಸೊ ನಿಮ್ ಸಂಬಂಧ ಕರ್ಸ್ಯಾರ ಎಲ್ಲಾರು. ದಯವಿಟ್ಟು ಸ್ವಲ್ಪ ತೆಳಗ್ ಕೂತ್ ಹಿಂದಿನ ಸಹಕಾರ ಮಾಡ್ರಿ ದಯವಿಟ್ಟು. ಅಕ್ಕಾರ ಆರಾಮ್ರಿ ಎಲ್ಲಾರು? ಇವತ್ತೇನ್ ಸಣ್ಣಗಿಂದ ಎಲ್ಲಾ ಮುಗ್ಸೊಂದ್ ಧಾರಾವಾಹಿ ಬಿಟ್ಟ ಬಂದಿರಿ ಆಮೇಲೆ. ಆ
ಹಲೋ ಹಲೋ, ದಯವಿಟ್ಟು ಪ್ರೇಕ್ಷಕರು ಸಹಕಾರ ನೀಡಬೇಕು, ಸ್ವಲ್ಪ ದೂರ ಸರಿಬೇಕು, ಇಲ್ಲಾಂದ್ರೆ ಕಾರ್ಯಕ್ರಮ ಸ್ಟಾಪ್ ಮಾಡ್ಬೇಕಾಗ್ತದೆ. ದಯವಿಟ್ಟು ಇಲ್ಲಿ ಎಲ್ಲ ಕರೆಂಟ್ ಇದೆ, ಮೈಕ್ ಇದೆ, ದಯವಿಟ್ಟು ಎಲ್ಲರೂ ಈ ಕರೆಂಟ್ ಹತ್ರ ಬರಬೇಡ್ರಿ. ಇಲ್ಲೆಲ್ಲ ವೈರ್ ಇದೆ. ಎಲ್ಲ ಪ್ರೇಕ್ಷಕರಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೇವೆ, ದಯವಿಟ್ಟು ಪ್ರೇಕ್ಷಕರು ಈ ಮೈಕ್ ಹತ್ರ ಕರೆಂಟ್ ಹತ್ರ ಬರೋ. ಇನ್ನೂ ಸಾಕಷ್ಟು ಗ್ರೌಂಡ್ ಇದೆ ನೋಡ್ರಿ, ಮೈಕ್ ಕೆಳಗೆ ಬೀಳ್ತದ. ಪೊಲೀಸ್ ಸಿಬ್ಬಂದಿಗಳು ಸಹ ದಯವಿಟ್ಟು ಸಹಕರಿಸಬೇಕು. ಈ ಮೈಕ್ ಹತ್ರ ಬರೋಡ್ರಿ, ಈ ಸ್ಟೇಜ್ ಹತ್ರ ಬರೋರು, ದೂರಿಂದ ಈ ಒಂದು ರಸಮಂಜರಿಯ ಸವಿಯನ್ನು ಸೇರ್ಬೇಕಾಗಿ ವಿನಂತಿ. ದಯವಿಟ್ಟು ಮೈಕ್ ಹತ್ರ ಮತ್ತು ಕರೆಂಟ್ ಹತ್ರ ಯಾರು ಬರ್ಬಾರ್ದು, ಹಿಂದಿನವರೆಲ್ಲ ಮುಂದೆ ಬರಬೇಕು. ದಯವಿಟ್ಟು ಪ್ರೇಕ್ಷಕರು ಪ್ರೇಕ್ಷಕರು ಇಲ್ಲಿ ಸ್ಟೇಜ್ ಹತ್ರ ಬರ್ಬಾರ್ದು ಯಾರು, ಹಿಂದವ್ರು ಇನ್ನು
ಅಣ್ಣ ಮ್ಯಾಲಿದ್ದಾರೆ ಕೆಳಗಿಳಿರಪ್ಪ, ಕಮಿಟ್ರ್ ಬಂದು ಹೇಳತ್ತಾರ. ಜನರೇಟರ್ ಮೇಲಿದ್ದಾರೆ ಕೆಳಗಿಳಿರಿ ಅಣ್ಣ.
ಕೆಳಕೂತವ್ರು ಎಲ್ಲರೂ ಕೆಳಕೂತವ್ರಿ,
ಈ ಬಾಕ್ಸ್ ಮುಂದಿದ್ದಾರೆ ಕೆಳಗ್ ಕೊಡ್ರಿ ಅಣ್ಣ ಎಲ್ರು.
ಎಲ್ಲರೂ ಕೆಲಸ ಕೆಳಕೂತವ್ರಿ. ಹಿಂದಿದ್ದವರು ದಯವಿಟ್ಟು ಇಲ್ಲಿ ಮುಂದಿದ್ದವ್ರು ಕೆಳಕೂತವ್ರು ಎಲ್ಲರೂ. ಆ ಇದ್ರ ಮೇಲೆ ಇದ್ದವ್ರು ಕೆಳಗಿರಿ, ಜನರೇಟರ್ ಮೇಲೆ ಇದ್ದವ್ರು ಕೆಳಗಿರಿ. ಇನ್ನು ಸಾಕಷ್ಟು ಸಂಖ್ಯೆ ಸಂಖ್ಯೆ ಹಾರುವ ಬಗ್ಗೆ ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಈ ಒಂದು ರಸಮಂಜರಿಯ ಸವಿಯನ್ನು ಸವಿಯಬೇಕಾಗಿ ವಿನಂತಿ. ಕಮಿಟಿಯ ಪರವಾಗಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಿದ್ದೇವೆ. ಸ್ಟೇಜ್ ಮೇಲೆ ಇದ್ದವರು ದಯವಿಟ್ಟು ಪ್ರೇಕ್ಷಕರು ಇರಬೇಕು. ಕೆಳಗೆ.